ಪ್ರೀತಿಯ ವೀಕ್ಷಕರೇ, ಅರಿಷಡ್ವರ್ಗಗಳು ಹೊಕ್ಕಂತ ದೇಹದಲ್ಲಿ ಗಂಡು ಗಂಟನವನ್ನ, ಹೆಣ್ಣು ಹೆಣ್ತನವನ್ನ ಮೀರುವುದೇ ಬಹಳ ದೊಡ್ಡತನ. ಈ ಹಿನ್ನೆಲೆಯಲ್ಲಿ ಮೀನಾಕ್ಷಿ ಬಾಳಿಯವರು henthanada Hasivu Geddavalu ಅಂತಕ್ಕಂತ ಒಂದು ಲೇಖನವನ್ನ ಕೊಡ್ತಾರೆ. ಮೀನಾಕ್ಷಿ ಬಾಳಿಯವರು ಬರಹಗಾರ್ತಿ, ಮಹಿಳಾ ಹೋರಾಟಗಾರ್ತಿ, ಚಿಂತಕಿ, ಸಂಶೋಧಕಿಯಾಗಿ ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಗುಲ್ಬರ್ಗದಲ್ಲಿ ಜನಿಸ್ತಕ್ಕಂತ ಇವರು ಮಡಿವಾಳಪ್ಪನವರ ಶಿಷ್ಯರ ತತ್ವಪದಗಳು, ಖೈನೂರು ಕೃಷ್ಣಪ್ಪ ಅವರ ತತ್ವಪದಗಳು, ತನ್ನ ತಾನು ತಿಳಿದ ಮೇಲೆ, ಚಿವುಟದಿರಿ ಚಿಗುರು ಮುಂತಾದ ಕೃತಿಗಳನ್ನ ಹೊರತಂದಿದ್ದಾರೆ. ಇವರ ಮನದ ಸೂತಕ ಹಿಂಗಿದೊಡೆ ಅಂತಕ್ಕಂತ ಕೃತಿಗೆ ಕಮಲಾ ರಾಮಸ್ವಾಮಿ ದತ್ತಿ ಬಹುಮಾನ ದೊರಕಿದೆ. ಈ ಒಂದು ಲೇಖನವನ್ನ ಇವರ ಕಡಲಂಚಿನ ಕಿಡಿಗಳು ಅಂತಕ್ಕಂತ ಒಂದು ಕೃತಿಯಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಬನ್ನಿ, ತಡ ಯಾಕೆ ಮಾಡೋದು, ಈ ಒಂದು ಲೇಖನಕ್ಕೆ ಹೋಗ್ಬಿಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಹೋಗೋಣ. ಮೊದಲಿಗೆ ನಾನು ಇಲ್ಲಿ ಬರುವ ಕೆಲವು ರೋಲ್ಸ್ ಅಂದ್ರೆ ಪಾತ್ರಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನೋಟ್ ಮಾಡಿಟ್ಕೊಳ್ಳಿ, ಬಹಳ ಬೇಕಾಗತ್ತೆ. ಮುಖ್ಯ ಪಾತ್ರದಲ್ಲಿ ರಾಚವ್ವ, ಈ ಪಾತ್ರದ ಪೂರಕ ಪಾತ್ರವಾಗಿ ಮುಡುದಾರ ಮಲ್ಲಪ್ಪ, ಇನ್ನು ಒಂದು ಪೋಷಕ ಪಾತ್ರವಾಗಿ ಖೈನೂರು ಕೃಷ್ಣಪ್ಪ ಅವರು, ಇನ್ನು ಗುರು ಪಾತ್ರವಾಗಿ ಕಡಕೋಳದ ಮಡಿವಾಳಪ್ಪ. ಇದಿಷ್ಟು ಪಾತ್ರಗಳು ಪ್ರಮುಖವಾಗಿ ಬರ್ತವೆ. ಇವುಗಳನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾನು ಇದರ ಸ್ಟೋರಿಯನ್ನ ನಿಮ್ಗೆ ಹೇಳಕ್ ಹೋಗ್ತೀನಿ. ನಾನು ಸ್ಟೋರಿ ಟೈಪ್ ನಿಮ್ಗೆ ಹೇಳೋದ್ರಿಂದ ಬಹಳ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಕೇಳಿಸ್ಕೊಳ್ತಾ ಹೋಗಿ. ರಾಚವ್ವ ಕುಂಬಾರರ ಹೆಣ್ಮಗಳು. ಈಕೆ ಬಾಲ ವಿಧವೆ. ಈಕೆಗೆ ಮದುವೆ, ಗಂಡ, ಸಂಸಾರ ಗೊತ್ತಾಗುವಷ್ಟರಲ್ಲೇ ವಿಧವೆ ಆಗ್ಬಿಡ್ತಾಳೆ. ಈ ಒಂದು ಅಣೆಪಟ್ಟಿಯನ್ನ ಹಚ್ಕೊಂಡು ಊರಲ್ಲಿ ತಿರುಗಾಡೋದಕ್ಕೆ ಆರಂಭ ಮಾಡ್ತಾಳೆ. ಹೇಳಿ ಕೇಳಿ ಬಂಜರು ಭೂಮಿಯಾಗಿದ್ದಂಥ ಕಗ್ಗಳ್ಳಿಯಲ್ಲಿ ತನ್ನ ಜೀವನ ಆರಂಭ ಆಗುತ್ತೆ. ಕುಂಬಾರಿಕೆಯ ಕುಟುಂಬ, ತನ್ನ ಕುಟುಂಬದವರು ಕುಂಬಾರಿಕೆಯನ್ನ ಮಾಡ್ತಾ ಇದ್ದಾರೆ. ಮಡಕೆ, ಕುಡಿಕೆ, ಹೂಜಿಗಳು, ಗಡಿಗೆಗಳು ಮನೆ ಮನೆಗೆ ತೆಗೆದುಕೊಂಡೋಗಿ ಹಂಚಬೇಕು. ಎಲ್ಲೋ ಒಂದ್ ಕಡೆ ಹಳ್ಳಿಗಾಡಿನ ಜನ ಇವುಗಳನ್ನ ಕೊಂಡ್ಕೊಳ್ತಾರೆ ಅಂತ ಹೇಳಿದ್ರೆ ಕೊಂಡ್ಕೊಂಡು ಹಣ ಕೊಡೋದಕ್ಕೆ ಅವ್ರ ಹತ್ರ ಹಣ ಇರಲ್ಲ. ಏನ್ ಮಾಡೋದು? ಇನ್ನು ಅವ್ರು ಹೇಳ್ತಾರೆ, ಸುಗ್ಗಿ ಕಾಲ ಬರ್ಲಿ, ಆ ಸುಗ್ಗಿಲಿ ಎಲ್ಲ ದವಸ ಧಾನ್ಯಗಳನ್ನ ನಾವು ಹಸನು ಮಾಡ್ತೀವಿ, ಆ ಸಂದರ್ಭದಲ್ಲಿ ನಿಮ್ಗೆ ಒಂದಷ್ಟು ದವಸ ಧಾನ್ಯಗಳನ್ನ ಕೊಡ್ತೀವಿ, ಲೈಕ್ ಜೋಳ, ಕಡಲೆ, ತೊಗರಿ, ಉದ್ದು, ಹೆಸರು, ಹೀಗೆ ಒಂದಷ್ಟು ಧಾನ್ಯಗಳನ್ನ ನಿಮ್ಗೆ ಕೊಡ್ತೀವಿ, ಕುಡಿಕೆ ಮಡಿಕೆಗಳನ್ನು ಕೊಟ್ಟೋಗಿ ಬೇಕು ಅಂತ ಹೇಳ್ತಾರೆ. ಮೊದಲೇ ಕಷ್ಟದ ಕುಟುಂಬ, ಇವುಗಳನ್ನ ಮಾರೋದು ಕಷ್ಟ, ಜನ ನಾಗರಿಕತೆಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವುಗಳನ್ನ ತೆಗೆದುಕೊಳ್ಳೋದು ಕಷ್ಟ. ಯಾರೋ ಅಲ್ಲೊಂದು ಇಲ್ಲೊಂದು ತಗೊಳ್ತಾರೆ ಅಂದ್ರೆ ಅವರು ಸುಗ್ಗಿಗೆ ಬರಕ್ ಹೇಳ್ತಾರೆ. ಏನ್ ಮಾಡೋದು, ಹಣ ಬೇಕಲ್ಲ, ಇವರು ಜೀವನ ಮಾಡ್ಬೇಕಲ್ಲ, ಕಷ್ಟ. ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ಆ ಭಾಗದಲ್ಲಿ ಬರಗಾಲವೂ ಕೂಡ ಹೆಚ್ಚಿರುತ್ತೆ. ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಬರಗಾಲ ಅವಾಗವಾಗ ಬಂದು ಹೊಡಿತಾ ಇರುತ್ತೆ. ಸರಿ, ಹೀಗೆ ಜೀವನವನ್ನ ಮಾಡ್ತಕ್ಕಂಥ ರಾಚವ್ವ ಕಷ್ಟ ಆಗುತ್ತೆ ಜೀವನ ಮಾಡೋದು. ಇನ್ನು ತಾಯಿಯ ಮನೆ ಕಡೆ ಹೋಗ್ಬಿಡೋಣ, ಹುಟ್ಟಿ ಬೆಳೆದ ಊರು ಖೈನೂರು, ಅಲ್ಲಿ ಜೀವನವನ್ನು ಮಾಡೋಣ ಅಂತ ಹೇಳಿದ್ರೆ ತಾಯಿ ಮನೆಯು ಕೂಡ ಕಿತ್ತು ತಿನ್ನುವ ಬಡತನ. ಯಾರು ಸೇರಿಸ್ಕೊಳ್ತಾರ್ರಿ? ಒಂದ್ ಕಾಲದಲ್ಲಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತಕ್ಕಂಥ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ಬಡತನ ಬೇರೆ, ಸೇರಿಸ್ಕೊಳ್ಳೋದು ಬಂತ ಹಾಗಿಲ್ಲ. ಇನ್ನು ಗಂಡ ಸತ್ತಂತ ಮನೆಯವರು, ಅತ್ತೆ ಮಾವ ಇತರರು ಹೇಳಿ ಕೇಳಿ ಬಡತನ, ಕುಡಿಕೆ ಮಡಿಕೆಗಳನ್ನ ಮಾರಿ ಜೀವನ ಮಾಡಬೇಕು. ಅಲ್ಲಿ ಇವಳೂ ಭಾರ, ಏನ್ರಿ ಮಾಡೋದು? ಇತ್ತ ಕಡೆನೂ ಇಲ್ಲ, ಅತ್ತ ಕಡೆನೂ ಇಲ್ಲ. ಈ ಹೆಣ್ಮಗಳು ಏನ್ ಮಾಡೋದೀಗ? ಬಹಳ ಕಷ್ಟ ಆಗ್ತಾ ಐತೆ ಜೀವನ. ಲೇಖಕರು ಕೈನೂರು ಭಾಗ ಎಲ್ಲಿತ್ತು ಅಂತಕ್ಕಂಥದ್ದನ್ನ ನಿಮ್ಗೆ ಸಣ್ಣ ಪರಿಚಯದೊಟ್ಟಿಗೆ ಮುಂದುವರಿಸ್ತಾರೆ. ಅವ್ರು ಹೇಳ್ತಾರೆ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕಟ್ಟ ಕಡೆಯ ಊರೇ ಈ ಒಂದು ಖೈನೂರು. ಈ ಖೈನೂರು ಗುಲ್ಬರ್ಗಾ ಜಿಲ್ಲೆಗೆ ಅಂಟಿಕೊಂಡಂತೆ ಇತ್ತು. ಅಂದ್ರೆ ಬಿಜಾಪುರ ಮತ್ತು ಗುಲ್ಬರ್ಗಾ ಬಾರ್ಡರ್ ಅಲ್ಲಿ ಇತ್ತು. ನೀವು ಗೊತ್ತಿದೆ, ಬಿಜಾಪುರ ಅಂತ ಹೇಳಿದ್ರೆ ಬಿಜಾಪುರಕ್ಕೂ ಬರಗಾಲಕ್ಕೂ ಒಂದೇ ಅಕ್ಷರದಿಂದ ಆರಂಭ ಆಗುತ್ತೆ. ಇದೊಂಥರ ಅವಿನಾಭಾವ ಸಂಬಂಧ ಬರಗಾಲಕ್ಕೂ ಬಿಜಾಪುರಕ್ಕೂ. ಅಂದ್ಮೇಲೆ ಈ ಬರಗಾಲದ ನಾಡಿನಲ್ಲಿ ಜೀವನ ಮಾಡೋದು ಹೇಗೆ, ಜೀವನ ಸಾಗಿಸೋದು ಹೇಗೆ, ಬಹಳ ಕಷ್ಟ ಆಗ್ತಾ ಇದೆ. ಅದು ಕುಂಬಾರಿಕೆಯ ಜೀವನ. ಅಲ್ಲಮನ ವಚನವೊಂದನ್ನ ಇಲ್ಲಿ ತಗೊಂಡ್ ಬರ್ತಾರೆ. ಸಂಸಾರವೆಂಬ ಹೆಣನ ಬಿದ್ದಿರಲು ತಿನ ಬಂದ ನಾಯಿಗಳ ಜಗಳವ ನೋಡಿರೆ ಅಂತಾರೆ. ಅಂದ್ರೆ ಈ ಸಂಸಾರ ಅಂತಕ್ಕಂಥದ್ದು ಬಹಳ ಕಷ್ಟ ಆದಾಗ ಎಲ್ಲೋ ಒಂದ್ ಕಡೆ ಅದು ನೂಕೋದೆ ಅತ್ಯಂತ ದುರದೃಷ್ಟಕರ ಅನ್ನುವಾಗ ಆಗುತ್ತೆ. ಜೀವನ ಮಾಡೋದೇ ಒಂದು ತರದ ಕಷ್ಟ ಆಗುತ್ತೆ. ಏನೂ ಮಾಡೋದಕ್ಕೆ ಆಗದೆ ಇರತಕ್ಕಂತ ಸಂದರ್ಭದಲ್ಲಿ ಈ ಹೆಣ್ಣು ಮಗಳು ತನ್ನ ಕೈನೂರನ್ನ ಸೇರ್ಕೋತಾಳೆ, ಹುಟ್ಟೂರಲ್ಲಿ ಜೀವನವನ್ನ ಆರಂಭ ಮಾಡ್ತಾಳೆ. ಕೈನೂರು ತನ್ನ ಹುಟ್ಟೂರಾದ್ರೂ ಇತ್ತಗಡೆ ತಂದೆ ಮನೆಯವರು ಸೇರ್ಸಲ್ಲ, ಇತ್ತಗಡೆ ಗಂಡನ ಮನೆಯವರು ಸೇರ್ಸಲ್ಲ. ಮತ್ತೇನ್ ಮಾಡ್ಬೇಕ್ರಿ? ಕೂಲಿ ಕಂಬಳಿಗಳಿಗೆ ಸೇರ್ಕೊಳ್ತಾರೆ. ಎಲ್ಲೋ ಯಾರತ್ರ ಜಮೀನಿದೆ ಆ ಜಮೀನಲ್ಲಿ ದುಡಿತಾಳೆ. ಅವರೊಂದಷ್ಟು ಜಾಗವನ್ನ ಕೊಟ್ರೆ ಅಲ್ಲೇ ಜೀವನವನ್ನ ಕಳೀತಾಳೆ. ಇಂಥ ಒಂದು ವ್ಯವಸ್ಥೆ ಅವಳಿಗೆ ದೊರಕುತ್ತೆ. ಕೈನೂರಿನ ಜಮೀನ್ದಾರನೊಬ್ಬನ ಪರಿಚಯ ಆಗುತ್ತೆ. ಹೆಚ್ಚು ಜಮೀನಿರುತ್ತೆ.
ಅಲ್ಲಿ ಆಳು ಕಾಳುಗಳು ತುಂಬಾ ಇರ್ತಾರೆ, ದುಡಿತಾ ಇರ್ತಾರೆ, ಒಂದಷ್ಟು ವ್ಯವಸ್ಥೆ ಇರುತ್ತೆ. ಉಳಿದುಕೊಳ್ಳುವ ಆಳುಗಳಿಗೆ ಉಳ್ಕೊಳ್ಳೋಕೆ ಒಂದಷ್ಟು ವ್ಯವಸ್ಥೆ ಇರುತ್ತೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಇವಳು ಕೂಡ ತನ್ನ ಜೀವನವನ್ನು ಆರಂಭ ಮಾಡ್ತಾಳೆ. ಆ ಕೈನೂರು ಜಮೀನ್ದಾರ ಮುರ್ದಾರ್ ಮಲ್ಲಪ್ಪ, ಈ ಮುರ್ದಾರ್ ಮಲ್ಲಪ್ಪನ ತೋಟದಲ್ಲಿ ಕೆಲಸವನ್ನು ಆರಂಭ ಮಾಡ್ತಾಳೆ. ಒಂದು ಕಡೆ ಕಿತ್ತು ತಿನ್ನುವ ಬಡತನ, ಮತ್ತೊಂದು ಕಡೆ ಉಕ್ಕಿ ಹರಿಯುವ ಯೌವನ. ಇಂಥ ಒಂದು ಸಂದರ್ಭದಲ್ಲಿ ಹೊಲಗದ್ದೆಗಳಲ್ಲಿ ಕೆಲಸವನ್ನ ಮಾಡೋದಕ್ಕೆ ಆರಂಭ ಮಾಡ್ತಾಳೆ. ಎಷ್ಟೇ ಆಲಿ ಜಮೀನ್ದಾರ ಮುರ್ದಾರ್ ಮಲ್ಲಪ್ಪ, ಇವನು ಪರಿಚಯ ಬೆಳೆಯುತ್ತೆ. ಮುರ್ದಾರ್ ಮಲ್ಲಪ್ಪನಿಗೆ ಎಂಟು ಎತ್ತಿನ ಒಕ್ಕಲುತನ, ಹತ್ತಾಳಿನ ದೇಖಾರೇಖೆ, ನೂರಾರು ಎಕರೆಯ ಜಮೀನ್ದಾರಿಕೆ. ಇಂಥ ಮಲ್ಲಪ್ಪ ಒಳ್ಳೆ ರಸಿಕ ಆಗಿದ್ದ. ಈ ರಸಿಕ ಕಟುಮಸ್ತು ದೇಹವನ್ನು ಕೂಡ ಹೊಂದಿದ್ದ. ಇಂಥ ಆಳಿಗೆ ಬಿದ್ದಂತಹ ಅದೆಷ್ಟೋ ನಿರ್ಗತಿಕರ ಹೆಣ್ಣು ಮಕ್ಕಳುಗಳು ಲೆಕ್ಕವಿಲ್ಲದಷ್ಟು ಅಂತಾರೆ. ಹಾಗಾದ್ರೆ ನಿರ್ಗತಿಕ ಹೆಣ್ಣು ಮಕ್ಕಳು ಇವನ ತೆಕ್ಕೆಗೆ ಬಿದ್ರೆ ಅವ್ರ ಕತೆ ಮುಗ್ದ ಹಾಗೆ. ಇಂತಹ ಒಂದು ನವಾಬ ಶೈಲಿಯ ಕಾಂಧಾನಿ ಮನೆತನಕ್ಕೆ ಹೆಂಗಸರನ್ನ ಅನುಭವಿಸೋದು ಅಂತ ಹೇಳಿದ್ರೆ ಒಂದು ತರ ಹೆಚ್ಚುಗಾರಿಕೆ ಅಂತೆ. ಅದೊಂದು ಪೌರುಷದ ಸಂಕೇತ, ದೊಡ್ಡಸ್ತಿಕೆಯ ಸಂಕೇತ ಈ ಮನೆತನಕ್ಕಂತೆ. ಇಂತಹ ದರ್ಪವುಳ್ಳ ಗಂಡಸರ ಸಹವಾಸಕ್ಕೆ ಯಾರಾದ್ರೂ ಹೆಣ್ಣು ಮಕ್ಕಳು ಬೀಳ್ತಾರೆ, ಅದು ಈ ಮನೆತನದಕ್ಕೆ ಹೆಣ್ಣು ಮಕ್ಕಳು ಬೀಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದ್ ಪದ ಬರ್ತಿತ್ತಂತೆ, ಇಟ್ಟುಕೊಂಡವರು ಅಂತ. ಆ ಇಟ್ಟುಕೊಂಡವರು ಅಂತಕ್ಕಂಥ ಒಂದು ಪದವನ್ನ ತೆಗೆದುಕೊಳ್ಳಿಕ್ಕೆ ಎಷ್ಟೋ ಜನ ಹೆಣ್ಣು ಮಕ್ಕಳುಗಳು ಮುಂದೆ ಬಿದ್ದಿದ್ರಂತೆ. ಅಂದ್ರೆ ಹೆಣ್ಣು ಮಗಳ ಒಂದು ಪರಿಸ್ಥಿತಿ ಯಾವ ತರ ಇತ್ತು ಅಲ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ, ಮಹಿಳೆಯರ ದಮನೀಯ ಸ್ಥಿತಿ ಎಂಥದ್ದಾಗಿತ್ತು ನೀವು ಊಹಿಸೋಕ್ ಸಾಧ್ಯನಾ, ಈ ಥರದಲ್ಲೂ ಆಗ್ತಾ ಇತ್ತಾ ಅಂತಕ್ಕಂಥದ್ದನ್ನ ಲೇಖಕರು ನಮ್ಗೆ ಕಟ್ಕೊಡ್ತಾ ಹೋಗ್ತಾರೆ. ಜೊತೆಯಲ್ಲಿ ಈಗ ಈ ಒಂದು ರಾಚವ್ವ ಇವನ್ ತೆಕ್ಕೆಗೆ ಬಿದ್ದಿದ್ದಾಳೆ, ಇವನು ಸಹವಾಸಕ್ಕೆ ಬಿದ್ದಿದ್ದಾಳೆ. ಯಾವಾಗ ಈಕೆಗೆ ಅವನ ಹೊಲದಲ್ಲಿ ದುಡಿತಾ, ಸಂಜೆಯ ವೇಳೆಯಲ್ಲಿ ಅವನ ತೋಟದ ಮನೆಯಲ್ಲಿ ವಾಸ್ತವ್ಯ ಸಿಕ್ತೋ, ಮೊದಮೊದಲು ನನ್ನ ಜೀವನಕ್ಕೆ ಎಲ್ಲೋ ಒಂದು ಕಡೆ ಒಂದು ತರದ ಆಸರೆ ಆಗ್ತಲ್ಲ ಅನ್ನೋ ಖುಷಿ ಇರುತ್ತೆ. ಜೊತೆಗೆ ಎಷ್ಟೋ ಜನ ಹೆಣ್ಣು ಮಕ್ಕಳುಗಳು ಆತುರಿತಾ ಇರ್ತಾರೆ ಇಟ್ಟುಕೊಂಡವರು ಅನ್ನೋದಕ್ಕೆ. ಈಕೆಗೂ ಎಲ್ಲೋ ಒಂದ್ ಕಡೆ ಅದಷ್ಟು ಜನ ನಡುವೆ ನಾನೊಬ್ಳಿರೋದು ಎಂತಹ ದೊಡ್ಡದೇನಲ್ವಲ್ಲ ಅನ್ನೋ ಭಾವನೆಯಲ್ಲಿ ತನ್ನ ಜೀವನವನ್ನ ಆರಂಭ ಮಾಡ್ತಾಳೆ. ಹೀಗೆ ಆರಂಭ ಮಾಡ್ತಕ್ಕಂತ ಈ ಒಂದು ರಾಚವನ್ನ ಪರಿಸ್ಥಿತಿ ಎಲ್ಲೋ ಒಂದು ಕಡೆ ಮುಂದೆ ಬರ್ತಿದ್ದ ಹಾಗೇನೆ ಊರಿನಲ್ಲಿ ಹೆಸರಾಗೋಕೆ ಆರಂಭ ಆಗತ್ತೆ. ಏನೇನಂತ ಹೆಸರು ಬರುತ್ತೆ? ರಂಡಿ ಅಂದ್ರೆ ಮಲ್ಲಪ್ಪನ ರಂಡಿ, ಇಟ್ಟುಕೊಂಡವಳು, ಹಾದರಗಿತ್ತಿ, ಹಾದಿ ಬಿಟ್ಟವಳು, ಹೀಗೆ ಒಂದೊಂದು ಹೆಸರು ರಾಚವ್ವನ ಹೆಸರಿಗೆ ಕೂಡ್ಕೊಳ್ತಾ ಬರ್ತವೆ. ಜನ ಇವಳನ್ನ ಹಾಗೆ ಸಂಬೋಧಿಸಲು ಮುಂದಾಗ್ತಾರೆ. ತನ್ನ ಮನೆಯವರಿಗೆ ಈಕೆ ನಾಯಿ ಮುಟ್ಟಿದ ಮಡಕೆ ಆಗ್ತಾಳೆ, ಇನ್ ಸೇರ್ಸೋದುಂಟಾ? ಇನ್ನು ಸಾಧ್ಯನೇ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ತಾನು ಸಭ್ಯಸ್ಥರ ಕುಟುಂಬದಲ್ಲಿ ಬಂದಂತ ಈ ಹೆಣ್ಣು ಮಗಳಿಗೆ ಇದು ಸರಿ ಇಲ್ಲ ಅನ್ಸೋದಕ್ ಶುರು ಆಗುತ್ತೆ. ಯಾಕೋ ಈ ಹೆಸರುಗಳು ನನಗೆ ಅವಮಾನವನ್ನ ತರ್ತಿದ್ದಾವಲ್ಲ ಅನ್ಸೋಕ್ ಶುರು ಆಗುತ್ತೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ಇಷ್ಟ ಪಡ್ತಿದ್ರು, ಆದ್ರೆ ಈಕೆಗೆ ಈ ಹೆಸರುಗಳಿಂದ ಅಸಹ್ಯ ಹುಟ್ಟೋಕೆ ಆರಂಭ ಆಗುತ್ತೆ. ಏನ್ ಮಾಡೋದು? ಮಲ್ಲಪ್ಪನ ತೆಕ್ಕೆಗೆ ಸಿಕ್ಬಿಟ್ಟಿದ್ದಾಳೆ. ಜೀವನಕ್ಕೆಲ್ಲ ಒಂದು ಸಣ್ಣ ಆಸರೆ ಆದಂಗೆ ಕಾಣಿಸ್ತಾ ಇದೆ. ಇತ್ತ ಕಡೆ ಬಿಟ್ಟು ಬರೋ ಹಾಗಿಲ್ಲ, ಇತ್ತ ಕಡೆ ಹೆಸರುಗಳಿಂದ ಕಂಟಿನ್ಯೂ ಮಾಡೋ ಹಾಗಿಲ್ಲ. ಈ ಸಂದಿಗ್ಧತೆಗೆ ಸಿಕ್ಕಾಕೊಂಡ್ಬಿಡ್ತಾಳೆ. ಇಂತಹ ಪರಿಸ್ಥಿತಿಯಲ್ಲಿ ರಾಚವನಿಗೆ ಆಸರೆಯಾದಂತ ಒಂದೇ ಒಂದು ಆಸರೆ ಅಂತ ಹೇಳಿದ್ರೆ ಅವಳ ಕಂಠಸಿರಿ. ಅವಳ ಹಾಡು ಎಷ್ಟೋ ಜನರಿಗೆ ಹಿತ ಆಗ್ತಿರತ್ತೆ. ಅವಳ ಕಂಠಸಿರಿಯಿಂದ ಹೊರಬದ್ದಂಥ ಪದಗಳು ಆ ಹೈದರಾಬಾದ್ ಕರ್ನಾಟಕದ ಏಕತಾರಿ ಮೂಲದ ಭಜನಾ ಪರಂಪರೆಗೆ ಒಂದು ಹೊಸತನವನ್ನ ಹುಟ್ಟಿಸುತ್ತೆ. ಯಾವಾಗ ಈ ರೀತಿಯಾದ ಹಾಡುಗಳನ್ನ ಅವಳು ಹಾಡೋದಕ್ಕೆ ಶುರು ಮಾಡ್ತಾಳೋ, ಎಲ್ಲೋ ಒಂದ್ ಕಡೆ ಭೀಮೆ ಕೃಷ್ಣರ ನಾಡಿನಿಂದ ಪ್ರಸಿದ್ಧ ಆದಿದ್ದಂತ ಈ ಭಾಗ ಇವಳ ಈ ಒಂದು ಭಜನಾ ಪರಂಪರೆಯಿಂದಲೂ ಕೂಡ, ಭಜನಾ ಗೀತೆಗಳಿಂದಲೂ ಕೂಡ ಎಲ್ಲೋ ಒಂದು ಕಡೆ ಹೆಚ್ಚು ಹೆಚ್ಚು ಮಹತ್ವವನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಈ ಭಾಗದಲ್ಲಿ ತತ್ವ ಪದಗಳ ಪರಂಪರೆ ಅಂತಕ್ಕಂಥದ್ದು ಬಹಳ ಮುಂದುವರೆದಿರುತ್ತೆ. ಆ ಪರಂಪರೆಯಲ್ಲೇ ಎಷ್ಟೋ ಹಾಡುಗಳನ್ನ ಕಟ್ಟಿ ಹಾಡ್ತಕ್ಕಂಥವ್ರು ಸದಾ ಕಾಲ ಸಿಗ್ತಾ ಇರ್ತಾರೆ. ಇಂತಹ ಭಾಗದಲ್ಲಿ ಇವಳ ಈ ಒಂದು ಕಂಠ ಸಿರಿಯಿಂದ ಒಂದು ಭಜನಾ ಪರಂಪರೆ ಆರಂಭ ಆಗಿದ್ದು ಇವಳಿಗೆ ಆಸರೆಯಾಗಿ ಕಂಡು ಬರ್ತದೆ. ಸುತ್ತ ಹಳ್ಳಿಯಲ್ಲಿ ಇವಳ ಹಾಡುಗಳಿಗೆ ಮೆಚ್ಚುಗಾರಿಕೆ ಕಂಡು ಬರ್ತಾ ಹೋಗುತ್ತೆ. ಎಷ್ಟು ಅಂತ್ರಿ, ಮಲ್ಲಪ್ಪನ ಸಹವಾಸವನ್ನ ಮಾಡಿರ್ತಕ್ಕಂಥ ಈ ಹೆಣ್ಣು ಮಗಳಿಗೆ ಹಾಡೇನೋ ಒಳ್ಳೆಯದು, ಆದ್ರೆ ಅವಳನ್ನ ಗುರುತಿಸುವ ರೀತಿ ಅಂತದ್ದು ಇದು ಕೂಡ ಎಲ್ಲೋ ಒಂದ್ ಕಡೆ ಅವಳಿಗೆ ಬೇಸರವನ್ನೇ ತರ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಇವಳಿಗೆ ಸಿಗ್ತಕ್ಕಂತ ಬಹು ದೊಡ್ಡ ಒಂದು ಆಸರೆ ಅಂತ ಹೇಳಿದ್ರೆ ಕೈನೂರು ಕೃಷ್ಣಪ್ಪ ಅವ್ರದ್ದು.
ಈಗಾಗಲೇ ಅವರು ಪ್ರಸಿದ್ಧ ತತ್ವಪದಕಾರರಾಗಿ, ಅವಧೂತ ಸಂತರಾಗಿ ಗುರುತಿಸಿಕೊಂಡಿರ್ತಾರೆ ಆ ಭಾಗದಲ್ಲಿ. ಇವರ ಪರಿಚಯ ರಾಚವನಿಗೆ ಬೆಳೆಯುತ್ತೆ. ಮೂಲತಃ ಬ್ರಾಹ್ಮಣರಾಗಿದ್ದಂತ ಕೈನೂರು ಕೃಷ್ಣಪ್ಪನವರು ಕಡಕೋಳ ಮಡಿವಳಪ್ಪನವರ ಅಪ್ಪಟ ಶಿಷ್ಯರಾಗಿರ್ತಾರೆ. ಯಾವಾಗ ಈ ಕೈನೂರು ಕೃಷ್ಣಪ್ಪ ಅವರ ಪರಿಚಯ ಆಗುತ್ತೋ ಈ ರಾಚವನ ಈ ಭಜನಾ ಪರಂಪರೆಗೆ ಒಂದು ಹೊಸ ಅಧ್ಯಾಯ ಶುರುವಾಗುತ್ತೆ. ಎಷ್ಟೋ ಜನ ಬೆಳೆದಂತಹ ಈ ತತ್ವಪದಕಾರರು ರಾಚವನಂತವನನ್ನ ಸೇರಿಸ್ಕೊಳ್ಳೋದು ಅಂತ ಹೇಳಿದ್ರೆ ದುಷ್ಟ, ದುರದೃಷ್ಟಕರ ಅನ್ನೋ ಒಂದು ಸಂಗತಿ ಇರುತ್ತೆ. ಆದ್ರೆ ವಿಚಾರವಂತರು, ತತ್ವಪದಗಳನ್ನ ಆದಷ್ಟು ಮೈಗೂಡಿಸಿಕೊಂಡವರಾದಂತಹ ಕೈನೂರು ಕೃಷ್ಣಪ್ಪನವರು ಯಾವುದೇ ಒಂದು ಸಣ್ಣ ಬೇಸರವೂ ಇಲ್ಲದೆ ಈಕೆಯ ಪದಗಳನ್ನ ತನ್ನ ಕಚೇರಿಗಳಲ್ಲಿ ನಡೆಸ್ಕೊಡೋದಕ್ಕೆ ಆರಂಭ ಮಾಡ್ತಾರೆ. ತನ್ನ ಕಚೇರಿಗಳಲ್ಲಿ ಇವಳನ್ನು ಕೂಡ ಒಂದು ಭಾಗವಾಗಿ ಗ್ರಹಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ನೋಡ್ರಿ, ಇದೇ ಅವಳ ಬದುಕಲ್ಲಿ ಸಿಕ್ಕಂತ ಒಂದು ಟ್ವಿಸ್ಟ್. ಖಂಡಿತ ಅವಳ ಬದುಕು ಬೇರೆ ಕಡೆನೇ ಹೋಗೋಕೆ ಆರಂಭ ಆಗ್ಬಿಡುತ್ತೆ. ರಾಚವನ ಹಾಡುಗಾರಿಕೆ ಕೃಷ್ಣಪ್ಪನವರ ಮೆಚ್ಚುಗೆಗೂ ಕೂಡ ಕಾರಣ ಆಗುತ್ತೆ. ಎಲ್ಲೋ ಒಂದ್ ಕಡೆ ಈಗ ಈ ಮುಡುದಾರ್ ಮಲ್ಲಪ್ಪನ ಸಹವಾಸವನ್ನ ಸ್ವಲ್ಪ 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 ಕಡಿದಾಕೊಳ್ತಾ, ತಾನು ಗುರುಬೋಧೆಯನ್ನ ಸ್ವೀಕರಿಸ್ತಾ ಕೃಷ್ಣಪ್ಪ ಅವರು ಹೇಳಿದಂತೆ ನಡ್ಕೊಳ್ಳೋದಕ್ಕೆ ಆರಂಭ ಮಾಡ್ತಾಳೆ. ಗಿರಿಯಲ್ಲಲ್ಲದೆ ಹುಲು ಮೊರಡಿಯಲ್ಲಿ ನವಿಲು ಆಡುವುದೇ ಅಂತಕ್ಕಂತ ಮಾತಿನಂತೆ ಇವಳಿಗೆ ಈಗ ಗಿರಿ ಸಿಕ್ಕಿದೆ, ಕಂಠ ಸಿರಿ ಇದೆ. ಆ ದಿಸೆಯನ್ನಾಗಿ ಹಾಡೋದಕ್ಕೆ ಶುರು ಮಾಡ್ತಾಳೆ, ನವಿಲಿನಂತೆ ಕುಣಿಯೋದಕ್ಕೆ ಶುರು ಮಾಡ್ತಾಳೆ. ಬಹಳ ಖುಷಿಯಿಂದ ಹಾಡೋದಕ್ಕೆ ಆರಂಭ ಮಾಡ್ತಾಳೆ. ಪ್ರಾಶಸ್ತ್ಯವು ಕೂಡ ಇವಳಿಗೆ ದೊರಿತಾ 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 ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಇವಳು ಬೆಳೀತಾ ಇರ್ತಾಳೆ. ಮುರ್ದಾರ್ ಮಲ್ಲಪ್ಪ ಮುಸು ಮುಸುಗುಡುತ್ತಿರ್ತಾನೆ. ಎಲ್ಲಿ ಅವಳು ದೂರ ಆಗ್ತಿದ್ದಾಳಲ್ಲ, ನನ್ನಿಂದ ದೂರ ಹೋಗ್ತಿದ್ದಾಳಲ್ಲ, ನನ್ನನ್ನು ಎಲ್ಲೋ ಒಂದು ಕಡೆ ಕಡೆಗಣಿಸ್ತಿದ್ದಾಳಲ್ಲ ಅಂತಕ್ಕಂಥ ಒಂದು ಭಾವ ಇವನಿಗೆ ಆವರಿಸಿ ಇವನು ಬಿಡಲಲ್ಲ. ಈಗ ಆಲ್ರೆಡಿ ಇವಳ ಸಹವಾಸವನ್ನ ಮಾಡಿರ್ತಕ್ಕಂಥ ಮುಡುದಾರ್ ಮಲ್ಲಪ್ಪನಿಗೆ ಇವಳ ಸಹವಾಸ ಮತ್ತೆ ಮತ್ತೆ ಬೇಕು ಅಂತ ಅನ್ಸುತ್ತೆ, ಬಿಡಲಲ್ಲ. ಇಂತಹ ಸಂದರ್ಭದಲ್ಲಿ ಹಿಂಸಿಸೋದಕ್ಕೆ ಆರಂಭ ಮಾಡ್ತಾನೆ. ಯಾವಾಗ ಇವಳಿಗೆ ಇಷ್ಟ ಇಲ್ಲ ಅವ್ರು ಹಿಂಸೆ ಮಾಡೋದಕ್ಕೆ ಆರಂಭ ಮಾಡೋದ್ನೋ, ಈಕೆ ಏನ್ ಮಾಡೋದು ಅಂತ ಗೊತ್ತಿಲ್ಲ. ಎಷ್ಟೇ ದೂರ ಹೋದ್ರೂ ಕೂಡ ಇವನು ಬಿಡಲಲ್ಲ. ಇಂತಹ ಸಂದರ್ಭದಲ್ಲಿ ಒಂದೇ ಒಂದು ಮಾರ್ಗ ತನ್ನ ಗುರುಗಳು ಹೇಳ್ಕೊತಾಳೆ. ಈ ತರದಲ್ಲಿ ನನ್ನ ಪರಿಸ್ಥಿತಿ ಇದೆ ಗುರುಗಳೇ, ಏನ್ ಮಾಡೋದು ಅಂತಕ್ಕಂಥದ್ದನ್ನ ಹೇಳ್ಕೊಳ್ತಾಳೆ. ಹೇಳ್ಕೊಂಡಂತ ಸಂದರ್ಭದಲ್ಲಿ ಗುರುಗಳಿಗೆ ಇದನ್ನ ಏಕಾಏಕಿ ಅಪೋಸ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಒಬ್ಬ ತತ್ವಪದಕಾರರಾಗಿ ಗುರುತಿಸಿಕೊಂಡು ಖ್ಯಾತಿಯನ್ನ ಪಡೆದಿದ್ದಂತ ಕೃಷ್ಣಪ್ಪ ಅವರಿಗೆ, ಮೂಲತಃ ಬ್ರಾಹ್ಮಣರಲ್ಲಿ ಬೆಳೆದಂತ ಕೃಷ್ಣಪ್ಪರವರಿಗೆ ಇಂತಹ ಕಟುಮಸ್ತಿಯ ಗಂಡಸನ್ನ, ಇಂತಹ ಜಮೀನ್ದಾರನನ್ನ, ಏಕಾಏಕಿ ಎದುರು ಎದುರು ಹಾಕೊಳ್ಳೋದು ಕಷ್ಟ ಆಗ್ತಾ ಇತ್ತು. ಇಂಥವನು ಏನ್ ಬೇಕಾದ್ರೂ ಮಾಡುವ ಸಂದರ್ಭಗಳು ಒದಗ್ ಬರ್ತಾ ಇತ್ತು. ಏನ್ ಮಾಡೋದು? ಕೃಷ್ಣಪ್ಪ ಅವರು ಕೂಡ ನೇರವಾಗಿ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೆಣ್ಣು ಮಗಳನ್ನ ಕಾಪಾಡೋದಕ್ಕೂ ಕೂಡ ಏನು ಗೊತ್ತಾಗ್ತಾ ಇಲ್ಲ. ಏನ್ ಮಾಡೋದು? ಇಂತಹ ಸಂದರ್ಭದಲ್ಲಿ ಯೋಚನಾ ಭರಿತರಾಗ್ತಾರೆ ಕೃಷ್ಣಪ್ಪ ಮತ್ತು ರಾಚವ್ವ. ಒಮ್ಮೆ ಕುಳಿತುಕೊಂಡು ಯೋಚನೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಇಬ್ಬರಿಗೂ ಒಂದು ಉಪಾಯ ಬರುತ್ತೆ. ಕೃಷ್ಣಪ್ಪ ಅವ್ರು ಹೇಳ್ತಾರಂತೆ, ನೋಡು ರಾಚವ್ವ, ಈ ರೀತಿಯಾಗಿ ಮಾಡು. ಈ ಮುಡ್ದಾರ ಮಲ್ಲಪ್ಪನನ್ನ ಎದುರಿಸೋದಕ್ಕೆ ನೇರವಾಗಿ ನಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಸಾಹಿತ್ಯ ಇದೆ. ಈ ಜನಪದ ಸಾಹಿತ್ಯ, ತತ್ವಪದ ಇವುಗಳು ನೇರವಾಗಿ ಖಂಡಿಸಬಲ್ಲವು. ಆ ದಿಸೆಯಿಂದಾಗಿ ನೀನು ಒಂದು ಪದವನ್ನ ರಚಿಸು, ಅದು ಜನಪದ ಶೈಲಿಯ ಪದವನ್ನ ರಚಿಸು. ಈ ಪದದ ಮೂಲಕ ನೀನು ಅವನನ್ನ ದೂರ ಮಾಡ್ಕೋಬಹುದು. ಹೇಗೆ? ಮುಡ್ದಾರ್ ಮಲ್ಲಪ್ಪನ ಒಂದು ವೀಕ್ನೆಸ್ ಇತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಅವನ ಒಂದು ದರ್ಪ, ಧಿಮಾಕು ಇವುಗಳಿಗೆ ಅಪಮಾನ ಆಗುತ್ತೆ ಅಂತ ಹೇಳಿದ್ರೆ ಅವನು ಅಲ್ಲಿಂದ ದೂರ ಸರಿತಾ ಇದ್ದ. ಇದನ್ನ ಅರಿತಂತ ಕೃಷ್ಣಪ್ಪನವರು ಗುರುಗಳಾಗಿ ಅವಳಿಗೆ ಬೋಧನೆಯನ್ನು ಮಾಡ್ತಾರೆ. ಇದು ಒಳ್ಳೆಯ ಒಂದು ಕ್ರಮ ಆಗತ್ತೆ, ನೀನು ಆರಂಭ ಮಾಡು ಅಂತ. ಅಂತೆಯೇ ರಾಚವ್ವ ಒಂದು ಹಾಡನ್ನ ಕಟ್ಟಿ ಹಾಡೋದಕ್ಕೆ ಆರಂಭ ಮಾಡ್ತಾಳೆ. ಆ ಹಾಡು ಈ ರೀತಿ ಇದೆ, ಓದ್ತೀನಿ, ನೀವು ನೋಡ್ಕೋಬಿಡಿ. ನಾಚಿಕಿಲ್ಲಲೋ ಭಾಡ್ಯ, ನಮಗ್ಯಾಕ ತಡವತಿ, ಛೀ ಛೀ ಹನಿಸಿಕೊಂಡಲ್ಲಿ ಬಂದು ಯಾಕ ಡೊಗ್ಗಡತಿ, ಗುರುವಿಗೊಪ್ಪಿಸಿದಂಥ ಚಿಟಿಕಿ ಹಿಂದಕ ಬೇಡತಿ, ಇಕ್ವಾಳ ಜ್ವಾಳ ತಿಂದು ನೀ ಕೈ ಬಾಯಿ ಹಾಕತಿ, ಬಟಗೇರಿಲಿಂದ ಸುಳ್ಳೇ ಪತ್ರ ತಂದು ತೋರಸತಿ, ತುಡಗ ಮಾಡಿದಂಥ ಬಾಢ್ಯಾಗ ನಾಚಿಕಿಲ್ಲೇಳೋ, ನನ್ನ ಕಳಕೊಂಡ ಹೋಗ ಕುರುಸಾಲ್ಯಾನ ತಾಯೇನ ಹಡದಾಳೋ, ಪಡ್ಕೊಂಡಂಥ ಕೃಷ್ಣನ ಪಾದ ಬಿಟ್ಟವಳೆಲ್ಲೋಳೋ, ಮುಡ್ದಾರ ಮಲ್ಯಾನ ಎದಿಮ್ಯಾಲ ಒದ್ದು ತಿರುಗುವ ಕೈನೂರ ಊರವಳೋ. ಪ್ರೀತಿಯ ವೀಕ್ಷಕರೇ, ವಿದ್ಯಾರ್ಥಿಗಳೇ, ಈ ಒಂದು ಹಾಡಿನ ಶೈಲಿ ಈ ಮುಡ್ದಾರ್ ಮಲ್ಲಪ್ಪನನ್ನ ಮುಟ್ಟುತ್ತೆ. ಓ ದಾಂಡಿಗ, ನಾಚಿಕೆ ಇಲ್ವೇನೋ ನಿನಗೆ? ಛೀ ಛೀ, ಏನಂತ ನಡ್ಕೊಳ್ತೀಯೋ ನೀನು? ಗುರುವಿಗೊಪ್ಪಿಸಿದಂಥ ನಾನು ಮತ್ತೆ ಬೇಡತೀಯಲ್ಲೋ ನೀನು? ಸಾಧ್ಯ ಏನೋ ಇದು? ನಿನಗೆ ಈ ಜ್ವಾಳ ತಿಂದು ಎಲ್ಲೋ ಕೊಬ್ಬೇನೋ? ನೀನು ಮತ್ತೆ ಮತ್ತೆ ಬಾಯಿ ಹಾಕ್ತೀಯೇನೋ? ಎಲ್ಲೋ ಸುಳ್ಳು ಪತ್ರವನ್ನ ತಂದು ಅದನ್ನ ತೋರಿಸಿ ಅಪಮಾನ ಮಾಡ್ತೀಯೇನೋ? ಏ ತುಡುಗ, ದಾಂಡಿಗ, ನಾಚಿಕೆ ಇಲ್ವೇನೋ ನಿನಗೆ?
ನನ್ನ ಹೆಳಕಂಡ ಹೋಗ್ತೀಯಲ್ಲೋ, ನಿನ್ನ ಹೆತ್ತವಳು ಕೂಡ ತಾಯಿಯಲ್ಲವೇನೋ, ಈ ಕೃಷ್ಣನ ಪಾದವನ್ನ ನಾನು ಪಡ್ಕೊಂಡಿದ್ದೀನಿ, ಇದನ್ನ ಬಿಟ್ಟು ಬರೋದಕ್ಕೆ ಸಾಧ್ಯ ಏನೋ ಈಗ? ಮುರ್ದಾರ್ ಮಲ್ಲಪ್ಪ ಎದೆ ಮೇಲೆ ಒದ್ದು ತಿರುಗುವ ಕೈನೂರ ಹೆಣ್ಮಗಳು ಕಣೋ ನಾನು, ಆ ಊರವಳು ಕಣೋ ಎಂಬುದಾಗಿ ಹಾಡನ್ನ ಹಾಡ್ತಾ ಹಾಡ್ತಾ ಹಾಡ್ತಾನೆ ಕಚೇರಿಗಳಲ್ಲಿ ಪ್ರಚಾರ ಮಾಡ್ತಾ ಮಾಡ್ತಾ ಮಾಡ್ತಾನೆ ಮುರ್ದಾರ್ ಮಲ್ಲಪ್ಪನನ್ನ ಹತ್ತಿಕ್ಕುವ ಕಾರ್ಯಕ್ಕೆ ಮುಂದಾಗ್ತಾಳೆ. ಯಾವಾಗ ತನ್ನ ಒಂದು ದರ್ಪಕ್ಕೆ, ತನ್ನ ಮನೆತನಕ್ಕೆ ಈ ಹಾಡಿನ ಮೂಲಕ ಅವಮಾನ ಆಗ್ತಾ ಇದೆ ಅಂತಕ್ಕಂತ ಒಂದು ಮಾಹಿತಿ ಗೊತ್ತಾಗ್ತಿದ್ದಾಗೇನೆ ಮುರ್ದಾರ್ ಮಲ್ಲಪ್ಪ ಇಲ್ಲಿಂದ ಹಿಂದೆ ಸರಿತಾ ಹೋಗ್ತಾನೆ. ಈ ರೀತಿಯಾಗಿ ಒಬ್ಬ ಹೆಣ್ಮಗಳು ಕಿತ್ತು ತಿನ್ನುವ ಬಡತನ ಹರೆಯದಿಂದ ಸಿಕ್ಕಾಕೊಂಡು ಮುರ್ದಾರ್ ಮಲ್ಲಪ್ಪನಲ್ಲಿ ಲೀನವಾಗಿದ್ದಂತಹ ಈ ಹೆಣ್ಣು ಮಗಳು ಅಲ್ಲಿಂದ ಆ ಹೆಣ್ತನವನ್ನ ಗೆದ್ದು ಬರುವ ಪ್ರಯತ್ನವನ್ನ ಹೀಗೆ ಮಾಡ್ತಾಳೆ. ಅದಕ್ಕೆ ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಈ ಪ್ರತಿಭಟನೆ ಈ ತತ್ವಪದದ ಮೂಲಕ ಅಥವಾ ಜನಪದ ಒಂದು ಗಾಯನದ ಮೂಲಕ ಆಗ್ತಾ ಇತ್ತು ಅನ್ನೋದಾದ್ರೆ ಈಕಿನೇ ಬರದ್ಲ ಅನ್ನುವಂತ ಸಂದರ್ಭದಲ್ಲಿ ಕೆಲವು ಕಡೆ ಹೇಳ್ತಾರಂತೆ, ಇಲ್ಲ ಕೃಷ್ಣಪ್ಪನವರೇ ರಚಿಸಿಕೊಟ್ಟಂತದ್ದು ಅಂತ. ಅದೇನೇ ಇರ್ಲಿ, ಇಲ್ಲಿ ಯಾರೇ ರಚಿಸಿದರೂ ಆ ಹೆಣ್ಣು ಮಗಳು ತನ್ನ ಹೆಣ್ತನವನ್ನ ಗೆಲ್ಲೋದಕ್ಕೆ ಏನೇನು ಬೇಕೋ, ಏನೇನು ಸಾಧ್ಯನೋ ಎಲ್ಲವನ್ನ ತಾನೇ ಸೃಷ್ಟಿಸಿಕೊಂಡು ಆ ಗೆಣಕಾರನ ಸೋಬತಿಯನ್ನ ಧಿಕ್ಕರಿಸ್ತಾಳಲ್ಲ, ಅವನ ಒಡನಾಟವನ್ನ ಧಿಕ್ಕರಿಸ್ತಾಳಲ್ಲ, ಅಲ್ಲಿಂದ ಗೆದ್ದು ಹೊರಗೆ ಬರ್ತಾಳಲ್ಲ, ಹೆಣ್ತನದ ಹಸಿವನ್ನ ಗೆದ್ದಂತ ಹೆಣ್ಮಗಳು ಅಂತ. ಇದಕ್ಕೆ ನಮ್ಮ ಮೀನಾಕ್ಷಿ ಬಾಳಿಯವರು ಬಹಳ ಅಚ್ಚುಕಟ್ಟಾಗಿ ಹೆಣ್ತನವನ್ನ ಗೆಲ್ಲೋದಕ್ಕೆ ಸಾಧ್ಯ ಇದೆ, ಗಂಟನವನ್ನ ಗೆಲ್ಲೋದಕ್ಕೆ ಸಾಧ್ಯವಿದೆ, ಇದಕ್ಕೆ ಒಂದು ವ್ಯವಸ್ಥಿತವಾದ ಒಂದು ಆಯಾಮಗಳನ್ನ ಮಾಡ್ಕೊಂಡ್ರೆ ಇದು ಎಲ್ಲಾ ಕಡೆಯೂ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಈ ರಾಚವನನ್ನ ಉದಾಹರಣೆ ತೆಗೆದುಕೊಂಡು ಈ ಲೇಖನವನ್ನ ನಮ್ಗೆ ಕೊಡ್ತಾರೆ. ಇದಿಷ್ಟು ಈ ಲೇಖನದ ಸಾರ. ನಿಮ್ಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಗೆ ಮುಂದೆ ಯಾವ ಚಾಪ್ಟರ್ ಬೇಕು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತಾ ಇದ್ದೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.